ಆಕೆ ಮಿಡಲ್ ಕ್ಲಾಸ್ ಕುಟುಂಬದ ಹೆಣ್ಮಗಳು, ಆತ ಮಾಜಿ ಕಾರ್ಪೊರೇಟರ್ ಮಗ. ಮನೆ ಬಾಡಿಗೆಗೆ ಬಂದವಳ ಜೊತೆ ಪ್ರೇಮದಾಟ ಶುರು ಮಾಡಿದವ ಈಗ ನಡು ನೀರಲ್ಲಿ ಕೈಕೊಟ್ಟು ಹೋಗಿದ್ದಾನಂತೆ.
ಹಿಂದೆಲ್ಲ ಪ್ರೀತಿ ಪ್ರೇಮ ಅಂದ್ರೆ ಕಣ್ಣಲ್ಲಿ ಶುರುವಾಗಿ ಮನಸ್ಸಲ್ಲಿ ಅರಳೋ ಪರಿಶುದ್ಧ ಸಂಬಂಧ ಅಂತಿದ್ರು. ಆದ್ರೆ ಈಗೀಗ ಪ್ರೀತಿ ಪ್ರೇಮಕ್ಕೆ ಬೆಲೆನೇ ಇಲ್ಲ ಬಿಡಿ. ಪ್ರೀತಿ ಹೆಸರಲ್ಲಿ ಮಾಡಬಾರ್ದನ್ನ ಮಾಡ್ತಾ ಇದ್ದಾರೆ. ಒಂದ್ ತಿಂಗಳು ಚಾಟಿಂಗು, ಮೂರ್ ತಿಂಗಳು ಡೇಟಿಂಗು, ಆಮೇಲೆ ಈ ಪ್ರೀತಿ ಸಹವಾಸವೇ ಬೇಡ ಅಂತ ಕೈ ಕೊಟ್ಟು ಹೋಗೋರೇ ಜಾಸ್ತಿ. ತುಮಕೂರಲ್ಲೂ ಕೂಡ ಇಂಥದ್ದೇ ಪ್ರೇಮ ಪ್ರಕರಣ ಬೆಳಕಿಗೆ ಬಂದಿದೆ. ಪ್ರೀತಿ ಹೆಸರಲ್ಲಿ ಕದ್ದು ಮುಚ್ಚಿ ಮದುವೆಯಾದವ ಈಗ ಜಾತಿ ಹೆಸರಲ್ಲಿ ಕಳ್ಳಾಟ ಆಡ್ತಿದ್ದಾನೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಹೆಣ್ಮಕ್ಳನ್ನ ದೈಹಿಕವಾಗಿ ಬಳಸ್ಕೊಂಡು ಮತ್ತೊಂದು ಮದ್ವೆಗೆ ರೆಡಿಯಾಗಿದ್ದಾನೆ ಅಂತ ಸಂತ್ರಸ್ತ ಹೆಣ್ಮಗಳು ದೂರು ಕೊಟ್ಟಿದ್ದಾಳೆ. ಮಾಜಿ ಕಾರ್ಪೊರೇಟರ್ ಮಗನ ಲವ್ ದೋಖಾ ಪುರಾಣ. ಕದ್ದು ಮುಚ್ಚಿ ಮದ್ವೆ ಆದ್ನಂತೆ, ಈಗ ನೀನೇ ಬೇಡ ಅಂತಿದ್ದಾನಂತೆ. ಹೆಣ್ಮಗಳನ್ನ ತನ್ನ ತೋಳ ತೆಕ್ಕೆಯಲ್ಲಿ ಬಿಗಿದಪ್ಪಿಕೊಂಡವನೇ ಈ ಸ್ಟೋರಿಯ ಸೂತ್ರಧಾರ. ಹೆಸರು ಯಶಸ್ವಿ. ಇವ್ರ ತಂದೆ ಇಂದ್ರಕುಮಾರ್ ತುಮಕೂರು ನಗರದ ಒಂದನೇ ವಾರ್ಡ್ನ ಮಾಜಿ ಕಾರ್ಪೊರೇಟರ್. ಇವ್ರ ಮಗನ ಮೇಲೇನೆ ಈಗ ಲವ್ ದೋಖಾ ಆರೋಪ ಕೇಳಿ ಬಂದಿರೋದು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ಹೆಣ್ಮಗಳ ಕುಟುಂಬ ಇಂದ್ರಕುಮಾರ್ ಮನೆಗೆ ಬಾಡಿಗೆಗೆ ಬಂದಿತ್ತು. ಎಲ್ರೂ ಒಂದೇ ಬಿಲ್ಡಿಂಗ್ನಲ್ಲಿ ಇದ್ದಿದ್ರಿಂದ ಯುವತಿ ಜೊತೆ ಯಶಸ್ವಿ ಸ್ನೇಹ ಬೆಳೆಸ್ಕೊಂಡಿದ್ದ. ದಿನಗಳು ಉರುಳ್ತಾ ಇದ್ದಂಗೆ ಇದೇ ಸ್ನೇಹ ಪ್ರೀತಿಗೆ ತಿರುಗಿತ್ತು. ಆಗೆಲ್ಲ ಜಾತಿಯ ನಂಜು ಅಡ್ಡಿ ಬಂದಿರ್ಲಿಲ್ಲ. ಪ್ರೀತಿ ಹೆಸರಲ್ಲಿ ಸಿಕ್ಕಾಪಟ್ಟೆ ರೌಂಡ್ಸ್ ಕೂಡ ಹಾಕಿದ್ರು. ಜೊತೆಗೆ ಹತ್ತರಿಂದ ಹದಿನೈದು ಲಕ್ಷ ಹಣವನ್ನ ಕೂಡ ಈ ಯುವತಿಯಿಂದ ಇಸ್ಕೊಂಡಿದ್ನಂತೆ. ಕೊನೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ ತಿಂಗಳಲ್ಲಿ ಯುವತಿಯನ್ನ ಬೆಂಗಳೂರಿಗೆ ಕರ್ಕೊಂಡು ಹೋದವ ಅಲ್ಲೇ ಬಾಡಿಗೆ ಮನೆಯೊಂದನ್ನ ಮಾಡಿ ದೇವಸ್ಥಾನದಲ್ಲಿ ಮದ್ವೆನೂ ಆಗಿದ್ದಾನಂತೆ. ಯುವತಿ ಬೆಂಗಳೂರಲ್ಲಿದ್ರೆ ಈತ ತುಮಕೂರಲ್ಲಿ ಆರಾಮಾಗಿ ಓಡಾಡ್ಕೊಂಡಿದ್ದ. ಹೀಗಾಗಿ ನನ್ನನ್ನ ಕರ್ಕೊಂಡು ಹೋಗು ಅಂತಿದ್ದಂಗೆ ದಿನಕ್ಕೊಂದು ಕಾರಣ ಹೇಳ್ತಾ ಇದ್ನಂತೆ. ಈ ವಿಷಯ ಹುಡುಗನ ಮನೆಯವರಿಗೆ ಗೊತ್ತಾಗ್ತಾ ಇದ್ದಂಗೆ ಮತ್ತೊಂದು ಮದುವೆಗೆ ಪ್ಲಾನ್ ಮಾಡಿದ್ದಾರೆ. ಇದು ಗೊತ್ತಾಗ್ತಾ ಇದ್ದಂಗೆ ಯಶಸ್ವಿ ಮನೆ ಮುಂದೆ ಯುವತಿ ಹೋಗಿದ್ದಾಳೆ. ಆಕೆಗೆ ದೈಹಿಕವಾಗಿ ಹಲ್ಲೆ ಮಾಡಿದ್ದಲ್ದೆ ಕೊಲೆ ಮಾಡೋದಾಗಿ ಬೆದರಿಕೆ ಹಾಕಿದ್ದಾರಂತೆ. ಇದರಿಂದ ಕಂಗಾಲಾದ ಯುವತಿ ಪೊಲೀಸ್ ಠಾಣೆ ಮೆಟ್ಲನ್ನ ಏರಿದ್ದಾಳೆ. ಪ್ರೀತಿ ಹೆಸರಲ್ಲಿ ಚೆಲ್ಲಾಟ ಆಡಿದವನಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ದೂರು ಕೊಟ್ಟಿದ್ದಾಳೆ. ಒಟ್ಟಲ್ಲಿ ಸ್ನೇಹದ ಹೆಸರಲ್ಲಿ ಶುರುವಾದ ಪ್ರೀತಿ ಪೊಲೀಸ್ ಠಾಣೆ ಮೆಟ್ಲನ್ನ ಏರಿದೆ. ಹೀಗಾಗಿ ಪೊಲೀಸರು ನೊಂದವರಿಗೆ ನ್ಯಾಯ ಸಿಗುವಂತೆ ಮಾಡಬೇಕಾಗಿದೆ. Vitthal Kumar, news eighteen, Tumakuru.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.